ಸೊ ಇವತ್ತು ಅಣ್ಣಯ್ಯ ಪುರುಷರಿಗಾಗಿ ಉಚಿತ ಆಟೋ ಮಾಡ್ತಿದ್ದಾರೆ. ಸೊ ಎಲ್ಲರೂ ಅಣ್ಣಂಗೆ ಸಪೋರ್ಟ್ ಮಾಡಿ. ಕಲಬುರಗಿಗೆ ಬರ್ತಿದ್ದಾನೆ ಅಣ್ಣ. ಸೊ ನಿಮ್ಮ ಪ್ರೀತಿ ವಿಶ್ವಾಸ ಹೀಗೆ ಇರಲಿ ಅಂತ ಬಯಸ್ತೀನಿ. Thank you so much. Have a nice day.
ನಮ್ಮ ಬಾಕ್ಸ್ ಐತೆ ಒಳಗಡೆ.
ಹಾ.
ಬಾಕ್ಸ್ ಐತೆ ಒಳಗಡೆ.
ಅದು ನಮಸ್ಕಾರ ಎಲ್ರಿಗೂ. ಇವತ್ತು ನಾವು ಕಲಬುರಗಿ ಬಂದೀವ್ರಿ ಆಟೋ ಫ್ರೀ. ಮೊದಲ್ದ ನಾವು ಹೆಂಗ ಬಿಜಾಪುರಲ್ಲಿ ಪುರುಷರಿಗೋಸ್ಕರ ಆಟೋ ಫ್ರೀ ಕೊಟ್ಟಿದ್ದೇವಲ್ಲ, ಇವತ್ತು ಕೂಡ ಕಲಬುರಗಿಯಲ್ಲಿ ಬಂದು ಪುರುಷರಿಗೋಸ್ಕರ ಆಟೋ ಫ್ರೀ ಕೊಡ್ತಾ ಇದ್ದೀವಿ. ಇವತ್ತು ಒಂದಿನ ಪೂರ್ತಿ ಕೊಡ್ತೀವಿ. ನಿಮ್ ಯಾರ ಫ್ರೆಂಡ್ಸ್ ಗುಲ್ಬರ್ಗಾದಾಗ ಇದ್ರ ಶೇರ್ ಮಾಡ್ರಿ. ಇಲ್ಲಿದ್ದಂಥ ಪ್ರತಿಯೊಬ್ಬರಿಗೂ ಕೂಡ ನಾವು ಒಂದೇನೋ ಒಂದು ಹೆಲ್ಪ್ಗೋಸ್ಕರ ಆಗಲಿ ಅಂತ ಮಾಡ್ತಾ ಇದೀವಿ. ಯಾವುದೋ ಒಂದು ಪಬ್ಲಿಸಿಟಿಗೋಸ್ಕರ ಅಲ್ಲ, ಮತ್ತೆ ಯಾವುದೋ ಒಂದು ಅನ್ಎಕ್ಸ್ಪೆಕ್ಟೆಡ್ಗೋಸ್ಕರ ಅಲ್ಲ. ಏನೋ ಒಂದು ನಮ್ಮಿಂದ ನಾಲ್ಕು ಜನ ಹೆಲ್ಪ್ ಆಗಲಿ, ಒಂದು ಮಿಡಲ್ ಕ್ಲಾಸ್ ಜನಕ್ಕೆ ಒಂದು ನಾಲ್ಕು ಸ್ವಲ್ಪ ಒಂದು ಉಳಿಲಿ ಅನ್ನೋಕ್ಕೋಸ್ಕರ ಮಾಡ್ತಾ ಇದ್ದೀವಿ. ಸೊ ಬನ್ನಿ, ನಿಮ್ ಜೊತೆನೆ ಹುಡುಗರ ಒಂದು ಅಭಿಪ್ರಾಯ ತಿಳ್ಕೊಂಡು ಅದು ಹೇಗೆ ನಾವು ಖುಷಿ ಪಡ್ತಾನೆ, ಹಂಗೆ ನಾವು ಹೇಗೆ ರೈಡ್ ಮಾಡ್ತೀವಿ ಅಂತ ನೋಡಾತ್ರಿ. ಇವರೇ ನಮ್ಮ ಈ ಆಟೋದ ಚಾಲಕ. ಇವತ್ತು ಪೂರ್ತಿ ನನ್ನ ಜೊತೆ ಇವತ್ತು ಇರ್ತಾರೆ ಇವರು. ಇವತ್ತು ಇವರೇ ಪೂರ್ತಿ ಆಟೋನ ಇಡೀ ಊರನ್ನ ಸುತ್ತಾಡೋದು ಇವರೇ. ನಮ್ಗೇನು ಗೊತ್ತಿಲ್ಲ, ನಾವು ಬಿಜಾಪುರದವರು, ಇಲ್ಲಿಗೆ ಬಂದೀವಿ. ಹೇಗೆ ಅನಿಸ್ತೇವೆ ನನಗೆ? ಅಣ್ಣ, ಇದು ಸ್ವಲ್ಪ ಜೋರಾಗಿ ಹೇಳ್ಬೇಕು.
ಚಲೋ ಅನಿಸ್ತದ ಅಣ್ಣ. ಚಲೋ ಅನ್ಸ್ಲತ್ತ ಅಣ್ಣ.
ಹೋಗೋಣ ಅಣ್ಣ?
ಯಾವ್ರು?
ನಾವು ಮಾನಂದವಾಡಿ.
ಎಲ್ಲಿ ಹೊಂಟ್ರಿ ಇವಾಗ?
ನಾವು ರಾಯಚೂರು ಹೊಂಟ್ರಿ.
ರಾಯಚೂರು ಹೊಂಟ್ರಿ?
ಇಲ್ಲ, ಇಲ್ಲಿ ಎಲ್ಲಿ ಸ್ಟಾಪ್ ಕೊಟ್ರಿ?
ಎಲ್ರಿ?
ಹೆಂಗ ಅನಿಸ್ತದೆ ನಿಮ್ಗೆ ಆಟೋ ಫ್ರೀ ಅಂತ?
ಖುಷಿ ಖುಷಿ ಅನಿಸ್ತದ್ರಿ.
ಏನಂತೀರಿ?
ಖುಷಿ ಅನಿಸ್ತದ್ರಿ ನಿಮ್ಗೆ ಆಟೋ ಫ್ರೀ ಇಂದ? ಹಾಂ ರೀ.
ನಾವು ಜರ್ನಿ ಸ್ಟಾರ್ಟ್ ಆಗಿದೆ, ಹೋಗ್ತಾ ಇದ್ದೀವಿ. ಪ್ಯಾಸೆಂಜರ್ ಒಬ್ಬರನ್ನ ತಗೊಂಡ್ಬಿಟ್ಟು ಭಾಗೇಶಣ್ಣ ಕುತ್ಕೊಂಡಿದ್ದಾನೆ.
ಅಣ್ಣ, ಹಂಗೆ ಹೊಡೆದು ಎಲ್ಲಿ ಜಾಸ್ತಿ ಇರ್ತಾರ, ಕ್ರೌಡ್ ಇರ್ತಾರ. ಕುಂದ್ರಿ.
ಕಾಂತಾಕ್ಷರಿ.
ಆಟೋ ಸ್ಟಾರ್ಟ್ ಆಗೈತ್ರಿ ನಮ್ಮದು. ಇವಾಗ ಪುರುಷರಿಗೋಸ್ಕರ ಉಚಿತ ಆಟೋ ಸೇವೆ ಅಂತೇಳಿ ಆಲ್ಮೋಸ್ಟ್ ನಮ್ಮ ಊರಿಗೂ ಬಂದು ಒಳ್ಳೆ ರೆಸ್ಪಾನ್ಸ್ ಕೊಡಕತ್ತಾರೆ. ಅಣ್ಣ, ಇವಾಗ ನಾವು ಆಟೋ ಫ್ರೀ ಮಾಡೀವಿ.
ಹಾಂ.
ಆದ್ರೆ ನಿಮಗೆ ಏನು ಅನಿಸ್ತಾ ಅಣ್ಣ ಆಟೋ ಫ್ರೀಯಿಂದ ನಿಮಗೇನ?
ಆಟೋ ಫ್ರೀ ಹೋಗ್ಲಿಕ್ಕೆ ಬರ್ಲಿಕ್ಕೆ ಸಂತಿದ್ದಣ್ಣ. ಹೋಗ್ಲಿಕ್ಕೆ ಬರೋ ಸಂತಿದ್ದ ಮತ್ತು ಹೋಗೋರು ಬರೋರಿಗೆ ತಕ್ಲೀಫ್ನೂ ಆಗಲ್ಲ ಅಣ್ಣ. ತಕ್ಲೀಫ್ನ ಅನುಕೂಲ ಆಗ್ತದೆ.
ಅನುಕೂಲ ಆಕಾಗತ್ತೆ. ಬರೇ ಬಸ್ ಫ್ರೀ, ಬರೇ ಹೆಣ್ಮಕ್ಳಿಗೆ ಅಷ್ಟೇ ಫ್ರೀ ಕೊಟ್ರ ಸರ್ಕಾರ.
ಬಸ್ ಫ್ರೀ ಇದ್ರೆ ಗಂಡ್ಸರಿಗೆ ಇಲ್ಲ ಅಣ್ಣ, ಅದು ಹೆಣ್ಮಕ್ಳಿಗೆ ಇಟ್ಟೆ ಅದ ಅಣ್ಣ.
ಹಾ ಹಾ, ಅದಕ್ಕೆ ಖುಷಿ ಆಗ್ತೈತಿ.
ಅದಕ್ಕೆ ಬಿಟ್ಟು ಖುಷಿ ಆಗ್ತದೆ ಅಣ್ಣ.
ಏನಣ್ಣ, ಹೆಂಗ ಅನಿಸ್ತಣ್ಣ ನಿಮ್ಗ? ಅಣ್ಣ,
ಆಟೋ ಫ್ರೀ ಒಂದೇ ಮಾತಾಡ ಸಾಕು.
ಸುಮ್ಮನೆ ಒಂದೇ ದಿನಕ್ಕೋಸ್ಕರ ಮಾಡಕತ್ತೀವಣ್ಣ. ಒಂದು ಬಸ್ ಫ್ರೀ ಅದಲ್ಲ ಹೆಣ್ಮಕ್ಳಿಗೆ, ಅದಕ್ಕೆ ಪುರುಷರಿಗೆ ಸ್ವಲ್ಪ ಆಟೋ ಫ್ರೀ ಅದಕ್ಕೋಸ್ಕರ ಮಾಡಕತ್ತೀವಿ.
ಹೆಂಗ ಅನ್ಸ್ಲತ್ತ ನಿಮ್ಮ ಮನ್ಸಿಗೆ?
ಅಣ್ಣ, ಯಾವ ಊರಣ್ಣ?
ನದೀಶ್.
ನಿಮ್ಮ ಹೆಸರು?
ಕರುಣೇಶ್.
ಕರುಣೇಶ. ಅಣ್ಣ, ಇದು ಒಂದು ಆಟೋ ಫ್ರೀ ನಾವು ಪುರುಷರಿಗೆ ಇಟ್ಟಿವಲ್ಲ, ಅಭಿಪ್ರಾಯ ಏನಣ್ಣ ನಿಂದ ಅಭಿಪ್ರಾಯ? ಏನು ಖುಷಿ ಅನಿಸ್ತದ ಅಥವಾ ಏನು ಚಲೋನಾ ಅಥವಾ ಕೆಟ್ಟ?
ಆಶ್ಚರ್ಯ ಅನ್ನಿಸ್ತದೆ.
ಆಶ್ಚರ್ಯ ಅನಿಸ್ತೈತಿ. ಯಾರು ಮಾಡಿಲ್ಲ, ಇದೇ ಫಸ್ಟ್ ಟೈಮ್ ನೋಡಾಕತ್ತೀರಿ.
ಹಾಂ. ಹಾಂ.
ಹ್ಯಾಂಗ ಖುಷಿ ಅನಿಸ್ತದಣ್ಣ?
ಖುಷಿ ಅನ್ನಿಸ್ತದೆ.
ಸ್ವಲ್ಪ ಏನೋ ಉಳಿತಾಯ ಆಯ್ತಲ್ಲ ಅನ್ನೋ ಒಂದು ಮಟ್ಟಿಗೆ ಸ್ವಲ್ಪ ಮನಸ್ಸು ಸಮಾಧಾನ ಆಕೈತಿಲ್ಲ?
ಹಾಂ.
ಹೌದಣ್ಣ, ಓಕೆ ಅಣ್ಣ. ಸರ್, ನಿಮ್ಮ ಅಭಿಪ್ರಾಯ ಏನಣ್ಣ? ಇದು ಒಂದು ಆಟೋ ಫ್ರೀ ಮಾಡಿವಲ್ಲ, ನಿಮ್ಮ ಅಭಿಪ್ರಾಯ ತಿಳಿಸ್ರಿ.
ಅಲ್ಲಕ ಒಳ್ಳೆ ಕೆಲಸ ರೀ, ಹಂಗೇನಿಲ್ಲ.
ಹಾಂ ರೀ. ಯಾವ ಊರು ಸರ್?
ನಮ್ದು ಲೋಕಲ್, ನಾವು ಇಲ್ಲೇ ಪೊಲೀಸ್.
ಲೋಕಲ್ ಪೊಲೀಸ್ ರೀ.
ಹಾಂ, ಇಲ್ಲೇ ಡೆಪ್ಟಿ.
ಹಾಂ, ಓಕೆ ಸರ್, ಚಲೋ. ಹಾಂ, ಓಕೆ ಸರ್. ಎಷ್ಟು ವರ್ಷ ಸರ್ ನಿಮ್ಮ ಕೆಲಸ ಮಾಡಕತ್ತು?
8 ವರ್ಷ ಆಯ್ತು ರೀ.
8 ವರ್ಷ ಆಯ್ತು ರೀ. ಓಕೆ ಸರ್, ನಮಗೆ ಸಪೋರ್ಟ್ ಮಾಡಿದ್ದಕ್ಕೆ ರೀ thank you so much sir.
ಪರವಾಗಿಲ್ಲ, ಚೆನ್ನಾಗಿ ಮಾಡಿರಿ, ಹಾಗೇನಿಲ್ಲ.
Okay sir, bye sir.
ಹಾಂ, right, bye.
Bye sir. ಇದು ಮತ್ತು ಬರೇ ಹೆಣ್ಣು ಮಕ್ಳಿಗೆ ಫ್ರೀ ಮಾಡ್ಯಾರಲ್ರಿ ಬಸ್, ಅದಕ್ಕೋಸ್ಕರ ಸ್ವಲ್ಪ ಗಂಡು ಮಕ್ಳಿಗೆ ಫ್ರೀ ಆಗ್ಲಿ ಅಂತೇಳಿ, ಸ್ವಲ್ಪ ಗಂಡು ಮಕ್ಳಿಗೆ ಫ್ರೀ ಆಗ್ಲಿ ಅಂತೇಳಿ ಮಾಡಿದೈತ್ರಿ. ಅಣ್ಣ ನಮಸ್ಕಾರ.
ನಮಸ್ಕಾರ.
ಅಣ್ಣ, ನಾವೀಗ ಆಟೋ ಫ್ರೀ ಕೊಟ್ಟಿವಲ್ಲ, ಸೊ ಅದ್ರ ಬಗ್ಗೆ ನಿಮ್ಗೆ ಹೆಂಗೆ ಖುಷಿ ಅನ್ನಿಸ್ತು ಅಥವಾ ಏನಾದರೂ ಕೆಟ್ಟದ ಅನ್ನಿಸ್ತಾ, ಒಳ್ಳೇದಾ, ನಿಮ್ಮ ಅಭಿಪ್ರಾಯ ಅಣ್ಣ?
ನಮ್ಮ ಅಭಿಪ್ರಾಯ ಹೇಳ್ಬೇಕಪ್ಪ ಅಂತಂದ್ರೆ ಖುಷಿನೇ. ಬಟ್ ಆಟೋ ಚಾಲಕರಿಗೆ ಸ್ವಲ್ಪ ಪ್ರಾಬ್ಲಮ್ ಆಗುತ್ತಾ, ಯಾಕಂದ್ರೆ ಬಸ್ದವ್ರು ಮೊದಲೇ ಲೇಡೀಸ್ಗೆಲ್ಲ ಫ್ರೀ ಕೊಟ್ಬಿಟ್ಟವ್ರು ಇವಾಗ.
ಹಾಂ ಹಾಂ ಅಣ್ಣ.
ಈಗ ಆಟೋದವ್ರಿಗಂತೂ ಕಷ್ಟ ಆಗ್ಬಿಟ್ಟೈತೆ, ಲೇಡೀಸ್ ಯಾರು ಬರ್ತಾ ಇಲ್ಲ ಆಟೋಕ್ಕೆ.
ಹಾಂ ಅಣ್ಣ.
ನಾವಾದ್ರೂ ಆಟೋಕ್ಕೆ ಗಂಡ್ಸು ಮಕ್ಕಳು ಆಟೋಕ್ಕೆ ಬರ್ತಿದ್ದೀವಿ, ಅದರಿಂದ ಇದು ಮಾಡ್ತಿದ್ವಿ, ಆಟೋದವ್ರಿಗೆ ಹೆಲ್ಪ್ ಆಗ್ತೈತೆ ಅದರಿಂದ ಅನ್ಕೊಂತೀವಿ ನಾವಂತೂ.
ಹಾಂ ಅಣ್ಣ. ಓಕೆ ಅಣ್ಣ, ನಿಜ ಅಣ್ಣ ನೀವು ಹೇಳಿದ್ದು ಆಟೋದ ಸ್ವಲ್ಪ ಇದಾಗುತ್ತೆ ಅಂತ, ಬಟ್ ನಾವು ಡೈಲಿ ಕೊಡ್ತಾ ಇಲ್ಲ ಅಣ್ಣ.
ಹಾಂ
ಇವತ್ತು ಒಂದಿನ ಮಾತ್ರ ಈ ಕಲಬುರಗಿಯಲ್ಲಿ ಆಟೋ ಫ್ರೀ ಕೊಟ್ಟಿದ್ದೀವಿ.
ಹಾಂ
ನಾವೇ ಡೈಲಿ ಕೊಟ್ಟರೆ ಅದು ಪ್ರಾಬ್ಲಮ್ ಆಕೈತೆ ಅಣ್ಣ, ನಾವು ಡೈಲಿ ಕೊಡಕೈತಿಲ್ಲ.
ಹಾಂ, ರೈಟ್.
ಇವತ್ತೊಂದಿನ ಏನೋ ಒಂದು ಹುಡುಗರು ಖುಷಿ ಪಡಲಿ ಅನ್ನೋ ಉದ್ದೇಶಕ್ಕೋಸ್ಕರ ಕೊಡ್ತಾ ಇದ್ದೀವಿ.
ಇಲ್ಲ, ತುಂಬ ಖುಷಿ ಆಗ್ತೈತೆ ಅಣ್ಣ, ತುಂಬ ಖುಷಿ ಆಗ್ತೈತೆ.
ಖುಷಿ ಆಯ್ತಣ್ಣ?
ಹ್ಞೂ ಸರಿ.
Thank you, thank you so much. ನಾವು ಪುರುಷರಿಗೋಸ್ಕರ ಆಟೋ ಫ್ರೀ ಮಾಡಿದ್ವಿ. ಕಾರಣ ಇಷ್ಟೇ ಅಂದರೆ ನಾವು ಹೆಣ್ಣು ಮಕ್ಕಳಿಗೆ ಬಸ್ ಫ್ರೀ ಅಲ್ಲ, ಅದಕ್ಕೆ ನಾವು ಒಂದಿನ ಮಟ್ಟಿಗೆ ಪ್ರತಿಯೊಂದು ದಿನದ ಆಟೋ ಫ್ರೀ ಕೊಡ್ಕೋತ ಹೊಂಟೀವಿ. ನಿಮ್ಮ ಅಭಿಪ್ರಾಯ ಅಣ್ಣ, ಖುಷಿ ಅನ್ಸುತ್ತೆ ಅಣ್ಣ?
ಖುಷಿ ಅನಿಸ್ತದೆ, ಚೆನ್ನಾಗಿದೆ,
ಅಂದ್ರೆ ಈಗ ಒಳ್ಳೇದಾ ಕೆಟ್ಟದಣ್ಣ?
ಒಳ್ಳೇದೇ.
ಒಳ್ಳೇದ.
ಸರ್ಕಾರ ಮಾಡಿದ ಶಿವಾನಂದ ಸ್ವಾಮಿ.
Thanks. ನಿಮ್ಮ ಹೆಸರಣ್ಣ? ಶಿವಾನಂದ ಸ್ವಾಮಿ. ಯಾವ ಊರು?
ಪ್ರಾಪರ್ ಗುಲ್ಬರ್ಗ.
ಇಲ್ಲೇನು ವರ್ಕ್ ಮಾಡ್ತೀರಾ?
ಹಾಂ, ಇಲ್ಲಿ ಬಟ್ಟೆ ದುಕಾನ್ ಅಂಗಡಿ, ದೇವಾನಂದ್ ಶೋರೂಮ್.
ಏನು ವರ್ಕ್ ಮಾಡ್ತೀರಾ? ನಾವು ಆಟೋ ಫ್ರೀ ರೀ ಪುರುಷರು.
ಅಣ್ಣ.
ಸುಮ್ಮ ಖುಷಿಗೋಸ್ಕರ, ನಮ್ಮ ಖುಷಿಗೋಸ್ಕರ ರೀ. ಇನ್ನೊಂದೇನಪ್ಪ, ಹೆಣ್ಮಕ್ಳಿಗೆ ಏನದ ಬಸ್ ಫ್ರೀ ಅದಲ್ರಿ, ಒಂದ್ ದಿನಕ್ಕೋಸ್ಕರ ಆಟೋ ಫ್ರೀ ಇರಲಿ ಒಂದ್ ದಿವಸಕ್ಕೋಸ್ಕರ. Okay sir, thank you.
ಅಣ್ಣ, ಒಂದು ಮಾತಾಡು.
ಸುಮ್ಮ ಇರ್ಲಿ, ಯಾಕಂದ್ರೆ ಬರೇ ಹೆಣ್ಣು ಮಕ್ಳಿಗೆ ಇದು ಫ್ರೀ ಅದಲ್ರಿ, ಬಸ್ ಫ್ರೀ ಅದ. ಇವತ್ತು ಒಂದಿನಗೋಸ್ಕರ ಆಟೋ ಫ್ರೀ ಇರ್ಲಿ ಅಂತ ಸುಮ್ಮ ಖುಷಿಗೋಸ್ಕರ ಮಾಡಕತ್ತೀವಿ.
ನಾಷ್ಟ ಖಾಲಿ ಅಣ್ಣ ಪೂರ. ಏನಿಲ್ಲ ಅಣ್ಣ, ಒಂದು ಯೂಟ್ಯೂಬ್ ಒಂದು ಎಂಟ್ರಿ ತೊಗೋತಾರ ನೋಡುತ್ತೇವೆ. ಈ ಕಸ್ಟಮರ್ ಅಪ್ಲೆ ಕೊಡ್, ನೀ ಹೇಳ್ತೀನ. ಒಂದು ಒಂದು ಉಪಯೋಗ ಅವ್ರು ಇದು ಮಾಡ್ತಾರೆ. ಕೊಡ್ರ ಕೊಡು, ಇಲ್ಲೇ ಕೊಡು. ಮತ್ತೆ ಎಲ್ಲಿ ಕೊಡ್ತೀವಿ? ಎಲ್ಲ ಕೊಡ್ತೀವಿ ಅಣ್ಣ, ತಗೋಣ ನಮ್ಮ ಅಂಡ್ರಿ ನಮ್ಮ ಮನುಷ್ಯ.
ಹಾಂ, ಫೋನ್ ಐತೆ ಅಣ್ಣ ನಿಮ್ಮ? ಅದು ಒಂದು ಯೂಟ್ಯೂಬ್ ಚಾನಲ್ ಐತೆ ಅಣ್ಣ ಒಂದು. ಹಿಂಗೆಲ್ಲ.
ಹಿಂಗ.
ಭಾಳ ಸೀಟ್ಗಳು ಇಲ್ಲ, ಸೀಟ್ ಇಲ್ಲ, ಏನಿಲ್ಲ ಒಳಗಡೆ.
Hello girls, why are you laughing?
ಏನಣ್ಣ,
Because ನಮ್ಗೆ ಗೌರ್ಮೆಂಟ್ ಬಸ್ ಇದೆ, because free ಆಗ್ಬಿಡಕ್ಕೆ. ಸೊ ಬಾಯ್ಸಿಗೆ ಏನಿಲ್ಲ ಅಂತ ನೀವು ಆಟೋ ಮಾಡಿರ ಅಂತ.
ಅಲ್ಲ, ಒಂದಿನ ಆದ್ರೂ ನಾವು ಫ್ರೀ ಕೊಡಕತ್ತೀವಿ, ನಿಮ್ ಸರ್ಕಾರ ಕೊಟ್ಟಿವಲ್ಲ ಅಕ್ಕ.
ಹಾ, ಹಾಗಾಗಿ ಖುಷಿ ಪಡ್ರಿ, because ನಾವು ಫೀಲ್ ಮಾಡ್ಕೋತೀವಿ ನಿಮ್ಗೆ ಆಟೋ.
ಇವತ್ತು ಒಂದಿನ ಹುಡುಗರು ಮಾತ್ರ ಫ್ರೀ ಇದೆ.
ಸ್ಪೆಷಲ್ ಒಂದೇ ದಿನ.
ಹಾ?
ಇವತ್ತು ಒಂದೇ ದಿನ ಏನ್ ಸ್ಪೆಷಲ್?
ಅಂದ್ರೆ ನಾವು ಕೊಡತ್ತೀವಿ ಪರ್ಸನಲ್ ಆಗಿ.
ಪರ್ಸನಲ್ ಅದೇ. ಯಾವ ಕಾರಣ?
ಒಂದಿನ ಕಾರಣ ಅಂದ್ರೆ ಖುಷಿ, ನನ್ನ ಖುಷಿಗೋಸ್ಕರ.
ನಿಮ್ಮ ವೈಯಕ್ತಿಕವಾಗಿ.
ನಮ್ಮ ವೈಯಕ್ತಿಕವಾಗಿ.
ಏ, ನಮ್ದೇನಿಲ್ಲ.
ಈಗ ಹೆಣ್ಣು ಮಕ್ಕಳಿಗೆ Bus free ಕೊಟ್ಟಿವಲ್ಲ,
Personal happiness.
ಹಾ, ಓಕೆ.
ಪಾಪ ಹುಡುಗರು ಒಂದಿನ ಖುಷಿಯಾಗಿ ಆಟೋದಾಗ ತಿರ್ಗಾಡೋಗೋಸ್ಕರ.
Done.
Thank you so much.